Ladies and gentle guys, welcome to Upahara seven tens hotel. Guys, ನಮ್ಮ ಹೋಟ್ಲಲ್ಲಿ ಮಧ್ಯಾಹ್ನದ ಊಟಕ್ಕೆ ಏನಿರುತ್ತೆ, ಹೇಗೆಲ್ಲ ನಾವು ಅರೇಂಜ್ಮೆಂಟ್ ಮಾಡಿಟ್ಟಿರ್ತೀವಿ, ಜನಗಳಿಗೆ ನಮ್ಮ ಹೋಟ್ಲಿಗೆ ಬಂದ್ರೆ ಟೋಕನ್ ತಗೊಳ್ಳಿ ಆಮೇಲೆ ಊಟ ತಗೊಳ್ಳಿ ಅಂತ ನಾವು ಹೇಳೋದಿಲ್ಲ. ಫಸ್ಟ್ ಬಂದ ತಕ್ಷಣನೇ ಏನ್ ಮಾಡ್ತಾರೆ ಜನ, ಪ್ಲೇಟ್ ಎತ್ಕೊಂತಾರೆ, ಊಟ ಹಾಕೊಂತಾರೆ, ತಿಂತಾರೆ, ಪ್ಲೇಟ್ ಆ ಕಡೆ ಇಟ್ಬಿಟ್ಟು ಪೇ ಮಾಡ್ಬಿಟ್ಟು ಹೊರ್ಟೋಗ್ತಾರೆ. ನಮ್ಮ ಹೋಟ್ಲಲ್ಲಿ ಇದೇ ಪಂಡ. ನೀವು ಬಂದು ನಮ್ಮ ಹೋಟ್ಲಲ್ಲಿ ಕಾಯ್ಬೇಕಾಗಿಲ್ಲ, ಅದು ಕೊಡಿ ಸರ್ ಇದು ಕೊಡಿ ಸರ್ ಅಂತ ಕೇಳ್ಬೇಕಾಗಿಲ್ಲ. ಆಮೇಲೆ ಮೊದ್ಲು ಟೋಕನ್ ತಗೊಳ್ಳಿ ಆಮೇಲೆ ಊಟ ತಿನ್ನಿ ಅಂತ ಆ ಥರನೂ ನಾವು ನಿಮ್ಗೆ ಹೇಳೋದಿಲ್ಲ. ನೀವು ಡೈರೆಕ್ಟ್ ಬಂದ್ರ ಅಲ್ಲಿ ಊಟ ಎಲ್ಲ ಬೊಫೆ ಮಾಡಿ ಇಟ್ಟಿರ್ತೀವಿ. ಮುಂದ್ಗಡೆ ನೀವು ನೋಡ್ತಾ ಇದ್ರಲ್ಲ, ಪಬ್ಲಿಕ್ ನಿಂತ್ಕೊಂಡು ಹಾಕೊಂತಾ ಇದ್ರಲ್ಲ, ಹಾಕೊಳ್ಳಿ, ಕೂತ್ಕೊಳ್ಳಿ, ತಿನ್ನಿ, ಪ್ಲೇಟ್ ಎತ್ತಿ ಡಬ್ಬಾಗ ಹಾಕ್ಬಿಟ್ಟು ನೀವೇ ಪೇ ಮಾಡ್ಬಿಟ್ಟು ಹೋಗ್ತಾ ಇರ್ಬೋದು. ಸೈಡಲ್ಲಿ ಇಲ್ಲಿ ನಾನು ನಿಮ್ಗೆ ಮೆನು ಲಿಸ್ಟ್ ಹಾಕಿದೀನಿ ಏನ್ ಎಷ್ಟು ಅಂತ. ರೈಸು ಅರವತ್ತು ರೂಪಾಯಿ, ಒಂದು ಮುದ್ದೆ ಹಾಫ್ ರೈಸು ಅರವತ್ತು ರೂಪಾಯಿ, ಆಮೇಲೆ ಎರಡು ಚಪಾತಿ ರೈಸ್ ತಗೊಂಡ್ರೆ ತೊಂಬತ್ತು ರೂಪಾಯಿ ಪ್ರೆಸೆಂಟ್, ಅದು ಅಷ್ಟೇ ರೇಟ್ ಇದೆ. ಸೊ ಎಲ್ಲರೂ ಬರ್ತಾರೆ, ತಟ್ಟೆ ಎತ್ಕೊಂತಾರೆ, ತಿಂತಾರೆ, ಹೋಗ್ತಾ ಇರ್ತಾರೆ. ತುಂಬಾ ಅನುಕೂಲವಾಗಿ ಅವ್ರಿಗೆ ನಾವು ಯಾವುದೇ ರೀತಿಯಾಗಿ ನೀವು ಫಸ್ಟು ಬಿಲ್ ಪೇ ಮಾಡಿ ಆಮೇಲೆ ಲೈನಲ್ಲಿ ನಿಂತ್ಕೊಳ್ಳಿ ಊಟ ತಿನ್ನಿ ಅಂತ ನಾನು ಖಂಡಿತವಾಗ್ಲೂ ಯಾರಿಗೂ ಹೇಳೋದೇ ಇಲ್ಲ. ಇವಾಗ ಸಹಜವಾಗಿ ಹೋಟ್ಲಿಗೆ ಯಾಕೆ ಹೋಗ್ತಾರೆ ಮನುಷ್ಯ? ಹೊಟ್ಟೆ ಹಸುವಾದಾಗ ಊಟ ತಿನ್ನೋಕೆ ಅಂತ ಹೋಗ್ತಾರೆ. ಹೋಟ್ಲುಗಳಲ್ಲಿ ಹೆಂಗಿರುತ್ತೆ, ಫಸ್ಟು ನಾವು ಹೋಗ್ಬೇಕು, ಲೈನಲ್ಲಿ ನಿಂತ್ಕೊಂಡು ಟೋಕನ್ ತಗೊಬೇಕು. ಅಂದ್ರೆ ಇವಾಗ ಜಾಸ್ತಿ ರಶ್ ಇರೋ ಅಂಗಡಿಗಳಲ್ಲಿ ಕ್ಯೂ ಲೈನಲ್ಲಿ ನಾವು ಹೋಗಿ ಕ್ಯೂ ಅಲ್ಲಿ ತಗೊ ನಿಂತ್ಕೊಂಡು ಟೋಕನ್ ತಗೊಂಡು ಆಮೇಲೆ ಅಲ್ಲಿ ಕೌಂಟರ್ ಹತ್ರ ಹೋಗಿ ಟೋಕನ್ ಅವ್ರು ಕೊಟ್ಟು ಅವ್ರ ಹತ್ರ ಊಟ ಹಾಕ್ಸ್ಕೊಂಡು ಆಮೇಲೆ ಎಲ್ಲಿ ಕೂತ್ಕೊಂಡು ತಿನ್ನೋದಪ್ಪ ಅಂತ ಯೋಚನೆ ಮಾಡ್ಬೇಕು. ಸೊ ನಮ್ಮ ಹೋಟ್ಲಲ್ಲಿ ಆ ರೀತಿ ಇಲ್ಲ. ನೀವು ಬಂದ ತಕ್ಷಣನೇ ಡೈರೆಕ್ಟ್ ಪ್ಲೇಟ್ ಎತ್ಕೊಳ್ಳಿ, ಊಟ ಹಾಕೊಳ್ಳಿ, ತಿನ್ಬಿಡಿ, ಆಮೇಲೆ ಪೇ ಮಾಡಿ. ಕೆಲವ್ರು ಪೇ ಮಾಡ್ತಾರೆ, ಕೆಲವ್ರು ಹಂಗೆ ಹೋಗ್ತಾರೆ, ನಾವೇನ್ ತಲೆ ಕೆಡ್ಸ್ಕೊಳಲ್ಲ. ಸೊ ಇದು ನಮ್ಮ ಹೋಟ್ಲಿನ ಸಂಪ್ರದಾಯ. ತಿನ್ನಿ, ಖುಷಿ ಪಡಿ. ಯಾಕೆಂದ್ರೆ ಹೆಲ್ತ್ is wealth ಅಂತ ನಾನು ಹೆಸರಿಟ್ಟಿದ್ದೀನಿ. ಅದರಿಂದ ಪಬ್ಲಿಕ್ ಒಳ್ಳೆ ಊಟ ಕೊಡ್ಬೇಕು ಅನ್ನೋದೇ ನನ್ನ ಉದ್ದೇಶ. ಅದೇ ರೀತಿ ಊಟವನ್ನ ತೃಪ್ತಿಯಾಗಿ ಬಡಿಸ್ಬೇಕು, ಅದು ನಮ್ಮ ಉದ್ದೇಶ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಹೋಟ್ಲಿಗೆ ಒಮ್ಮೆ ವಿಸಿಟ್ ಕೊಡಿ.